ಸ್ಮರಿಸಿಕೊಂಡು ಎನ್ನ ಅಂತರಂಗದ ಶಕ್ತಿ ಮಾತೃಹೃದಯಗಳ ಪರಮ ಪೂಜ್ಯರ ಪಾದಕಮಲಗಳಿಗೆ ಭಕ್ತಿಪೂರ್ವಕ ಪ್ರಣಾಮಗಳನ್ನು ಸಲ್ಲಿಸಿ, ಎಲ್ಲರ ಅಂತರಂಗದ ತಟ್ಟೆಗೆ ಜ್ಞಾನದ ಅಮೃತವನ್ನ ಎಲ್ಲರಿಗೂ ಉಣಬಡಿಸಿ ಎಲ್ಲರ ಪ್ರೀತಿಗೆ ಪಾತ್ರರಾಗಿರ್ತಕ್ಕಂಥ ಪೂಜ್ಯ ಶ್ರೀ ಸಿದ್ಧಬಸವ ದೇವರಿಗೂ ಪಾದಕ್ಕೂ ಶರಣಾರ್ಥಿಗಳನ್ನು ಸಲ್ಲಿಸಿ ಹಾಗೂ ಎಲ್ಲ ಹರಗುರು ಚರಮೂರ್ತಿಗಳ ಶ್ರೀ ಚರಣಕ್ಕೂ ತಮ್ಮೆಲ್ಲರಿಗೂ ಭಕ್ತಿಪೂರ್ವಕ ಶರಣು ಶರಣಾರ್ಥಿ. ಆತ್ಮೀಯ ಶರಣ ಬಂಧುಗಳೇ, ಬಹುತೇಕ ನೀವೆಲ್ಲರೂ ಸಿದ್ಧಬಸವ ದೇವ್ರದ್ದು ಇನ್ನ ಪ್ರವಚನ ಕೇಳ್ಬೇಕಂತಕ್ಕಂಥ ಮನಸ್ಥಿತಿ ನಿಮ್ದೆಲ್ಲ ಇದೆ ಅಂತ ನಿಮ್ಮ ಮುಖದಲ್ಲೇ ಹಂಗ ಅನಿಸ್ಲತ್ತು. ಎಲ್ಲರೂ ಹೇಳ್ತಿದ್ರು, ಏ ಭಾಳ ಚಲೋ ಪ್ರವಚನಕಾರ್ರಿ, ಈ ವರ್ಷ ಇಷ್ಟು ಚಲೋ ಪ್ರವಚನಕಾರ ಬಂದಾರ, ನಾವು ಎಂತೆಂಥದ್ ಕೆಲಸಗಳು ಅದ ಅಂಬದ್ ನಮಗ ಅದು ನೆನಪೇ ಆಗ್ತಾ ಇಲ್ಲ, ನಮಗ ಪ್ರವಚನ ಕೇಳಿದ್ರೆ ನಮಗ್ ಸಮಾಧಾನ ಆಗ್ಲತ್ತದ ಅಂತಕ್ಕಂಥ ಮಾತು ಬಹಳಷ್ಟು ಜನ ನನಗೆ ಹೇಳ್ಯಾರ. ನಿಜಕ್ಕೂ ನನಗ ಸಿದ್ಧಬಸವ ದೇವ್ರದ ಪರಿಚಯ ಆಗ್ಲಿಕ್ಕೆ ಅವ್ರ ಬಗ್ಗೆ ಅವ್ರದ್ದು ನಮ್ದು ಒಂದ್ಸರ್ತಿನೂ ಭೇಟಿಯಾಗಿಲ್ಲ. ಬಸವ ಕಲ್ಯಾಣದಲ್ಲಿ ಅನುಭವ ಮಂಟಪ ಉತ್ಸವ ಸಂದರ್ಭದಾಗ ನಮ್ಮ ಪ್ರಭುಲಿಂಗ ಗುರುಗಳು, ಗೋರ್ಟಾದ ಲೋಕೇಶ್ ಗುರುಜಿ ಅವರು ಇವ್ರ ಬಗ್ಗೆ ಎಲ್ಲ ನಂಗೆ ಹೇಳಿದ್ರು. ಅದೆಲ್ಲ ನೋಡಿಮ್ಯಾಗ ಅವರಿಗೆ ಮಾತಾಡಬೇಕು, ಅವ್ರಿಗೆ ನೋಡಬೇಕು, ಭೇಟಿ ಆಗ್ಬೇಕಂತಕ್ಕಂಥ ಒಂದು ತವಕ ನನ್ನ ಬಳಿ ಇತ್ತು. ನಿಜಗುಣಾನಂದ ಅಪ್ಪಗಳು ಅವರು ಮಠದಲ್ಲಿ ಒಂದು ಚನ್ನಬಸವಣ್ಣವ್ರದೇ ಒಂದು ರಥೋತ್ಸವ, ಆ ಸಂದರ್ಭದಾಗ ಇವ್ರಿಗೆ ನೋಡಿದ ತಕ್ಷಣ ಭಾಳ ನಂಗೆ ಆನಂದ ಆಯ್ತು. ಅವರು ಅಲ್ಲಿ ಪ್ರವಚನಕಾರ ಇಷ್ಟು ಚಲೋ ಪ್ರವಚನ ಮಾಡೋರು ಇದ್ರು ಕೂಡ ಒಬ್ಬ ಸೇವಕನ ಹಂಗ ಕಾರ್ಯ ಮಾಡಿ ನೋಡಿದ್ದ ನಾ ಅವ್ರಿಗೆ. ಅವರು ಒಂದು ಅಷ್ಟು ಎಲ್ಲರೂ ಬಂದವರಿಗೆ ಅಲ್ಲಿ ದಾಸೋಹ ಪ್ರತಿಯೊಂದು ಕಾರ್ಯಗಳು ಅಲ್ಲಿ ಸಿದ್ಧಬಸವ ದೇವರೇ ಮಾಡ್ತಾ ಇದ್ರು. ಅಂದ್ರೆ ಮನುಷ್ಯನ ಬಲ್ಲಿ ಜ್ಞಾನ ಯಾರ ಬಲ್ಲಿ ಹೆಚ್ಚಿರ್ಬೋದು ಕಡಿಮೆ ಇರ್ಬೋದು, ಅದು ಮಹತ್ವ ಅಲ್ಲ. ಅದಕ್ಕಿಂತ ನಯ, ವಿನಮ್ರತೆ, ಸೇವಾ ಕಂಡಿದ್ದು ಸಿದ್ಧಬಸವ ದೇವರ ಹತ್ತಿರ. ಅವತ್ತಿನ ಎಲ್ಲ ಕಾರ್ಯಕ್ರಮ ನಮಗೆ ದೊಡ್ಡ ಗದ್ಗಿನ ಒಯ್ದು ಕೂಡಿಸಿದ್ರು. ನಾ ಎಂದೂ ಕುಂತಿಲ್ಲ. ಅವತ್ತಿನ ದಿನ ನಿಜಗುಣಾನಂದ ಅಪ್ಪಗಳು ನಾವು ಪೂಜೆನೆ ಮಾಡ್ಕೊಂಬಲ್ಲ ಅಂತಂತ ಬಹಳ ನಾವು ನಿಮಗ್ ಕೂಡ್ಸ್ಲತ್ತಿಲ್ಲ, ಅದು ಚನ್ನಬಸವ ಪಟ್ಟದೇವ್ರು ಕೂಡ್ತಾರಂತ ತಿಳ್ಕೊತೇವ ಅಂದ್ರು. ಈ ಮಾತೆಲ್ಲ ಕೇಳಿ ಅವಾಗ ಜೊತೆಗೆ ಇದ್ದರು. ಅಂದ್ರೆ ಎಲ್ಲರೂ ಆ ರೀತಿಯಲ್ಲೆಲ್ಲ ಪೂರ್ತಿ ಎಲ್ಲ ವ್ಯವಸ್ಥೆ ಮಾಡಿದವರು. ಅಲ್ಲಿ ಸಾಕಷ್ಟು ಅಲ್ಲೆಲ್ಲರ ಸೇವೆ ಇತ್ತು. ಆದ್ರೆ ಅದ್ರಾಗ ಎಲ್ಲಕ್ಕಿಂತ ಮುಂಚೂಣಿಯಲ್ಲಿ ನಾ ನೋಡಿದ್ದು ಸಿದ್ದಬಸವ ದೇವರಲ್ಲಿ. ನಿಜಕ್ಕೂ ಅವರ ಪ್ರವಚನ, ಅವ್ರು ಹೇಳ್ತಕ್ಕಂಥ ಶೈಲಿ, ಶಬ್ದ ಸಂಗ್ರಹ ಅವ್ರದ್ದೆಷ್ಟು ಚಲೋ ಚಲೋ ಅದ ಅಂದ್ರೆ ಇನ್ನೂ ಕೇಳ್ಬೇಕಂತಕ್ಕಂಥ ಮನಸ್ಸು ಎಲ್ಲರ ಹತ್ತಿರ ಅದು ಹೆಚ್ಚಾಗ್ಯದ. ಅಂತ ಸಿದ್ದಬಸವ ದೇವರು 10 ದಿನಗಳಲ್ಲಿ ನಮಗೆ ಹೆಂಗಾಗ್ಯದ ಅಂತಂದ್ರೆ ಅವ್ರು ಬೇರೆ ಇಲ್ಲ, ನಾವು ಬೇರೆ ಇಲ್ಲ ಅನ್ನಂಗ ಅಷ್ಟ ಮನಸ್ಥಿತಿ. ಅಂದ್ರೆ ಅವ್ರ ನಯ, ವಿನಮ್ರತೆ, ಸರಳತೆ, ನಮ್ಮ ಮಠದಾಗೂ ಎಲ್ಲರ ಜೊತೆ ಅವರು ಹಚ್ಕೊಂಡು ಅವ್ರು ಬಹಳ ಪ್ರೀತಿಯಿಂದ ಅವರು ಇಲ್ಲಿ ಪ್ರವಚನವನ್ನ ಉಣಬಡಿಸಿದ್ದಾರೆ. ಅವ್ರಿಗೆಲ್ಲಕ್ಕಿಂತ ಖುಷಿ, ನಾ ಮಾತಾಡಿದ ತಕ್ಷಣ ಅಪ್ಪೋರಿಗೆ ಹೇಳಿದೆ, ಎಂಥವ್ರು ಅರ್ರಿ ಅಂದ್ರೆ ಮೊದಲು ಕರೆಸಬೇಕು ಅಂತಂದ್ರು. ಆ ನಂತರ ಅವ್ರು ಒಪ್ಪಿಗೆ ತಗೋಬೇಕಂತ ಫೋನ್ ಮಾಡಿದ್ರು. ಕಲ್ಯಾಣ ನಾಡಿಗೆ ನನ್ನ ಜೀವನದಾಗ ಹೇಳ್ಬೇಕಂಬ ಇಚ್ಛೆ ಇತ್ತು. ಆ ಸೌಭಾಗ್ಯ ಭಾಲ್ಕಿ ಮಠ ಕಲ್ಪಿಸ್ಕೊಡ್ತದಂದ್ರ ಅದಕ್ಕಿಂತ ದೊಡ್ಡ ನನಗೇನಿಲ್ಲ, ನಾನು ಬೇಗ ಬರ್ತೀನಿ ಅಂತಕ್ಕಂಥ ಮಾತು ಹೇಳಿದ್ರು. ಅನೇಕ ಪ್ರವಚನಗಳು ಯಾವ್ಯಾವ ಒಪ್ಕೊಂಡಿರು, ಆದರೂ ಅದನ್ನ ಬಿಟ್ಟು ಇಲ್ಲಿಗೆ ಬಂದಾರ. ಬಂದ ತಕ್ಷಣ ಹೆಂಗ ಅಕ್ಕ ಮಹಾದೇವಿ ತಾಯಿಯವರು ಆ ಉಡುತಡೆಯಿಂದ ಅವ್ರು ಹೆಂಗ ನೇರವಾಗಿ ಬಂದವ್ರ ಓಣಿಗೆ ಬಂದೆ ಅವ್ರ ಅನುಭವ ಮಂಟಪ ಬಂದರು. ಹಂಗ ಬಂದವ್ರ ಓಣಿಗೆ ಬಂದೆ ಅವರು ಕೂಡ ಬಂದವ್ರ ಓಣಿಗೆ ಬಂದರು. ಫಸ್ಟ್ ಬಸವ ಕಲ್ಯಾಣದಾಗ ಅವತ್ತು ಅಕ್ಕ ಮಹಾದೇವಿ ಮೂರ್ತಿ ಅನಾವರಣ ಇತ್ತು. ಅಪ್ಪೋರವ್ರಿಗೆ ಕರ್ಕೊಂಡು ಬರ್ರಂದ್ರು. ಅವ್ರು ಈ ಭಾಗಕ್ಕೆ ಬರಲಿಲ್ಲ. ಫಸ್ಟ್ ಬಂದಿದ್ದು ಭಾಲ್ಕಿ ಮಠ. ಮೊಟ್ಟ ಮೊದಲು ಆ ಬಂದವ್ರ ಓಣಿಗೆ ಬಂದ್ರು. ಅವತ್ತಿಂದ ವೇದಿಕೆ ಮ್ಯಾಗ ಕೂಡ ಅವ್ರು ಹೇಳಿದ್ರು, ನನ್ನ ಜೀವನ ಸಾರ್ಥಕ ಆಯ್ತು, ನಾ ಇವತ್ತೇ ಬಂದಿದ್ದ, ನಾ ಬಂದವ್ರ ಓಣಿಗೆ ಬರ್ತಕ್ಕಂಥ ಅವಕಾಶ ಕಲ್ಪಿಸ್ಕೊಟ್ರು ಭಾಲ್ಕಿ ಅಪ್ಪೂರು ಅಂತಕ್ಕಂಥ ಮಾತು ಹೇಳಿದ್ರು. ನಿಜಕ್ಕೂ ಅವರು ಈ ನಮ್ಮ ನಾಡಿನಲ್ಲಿ ಎಲ್ಲರಿಗೆ, ದೊಡ್ಡಪ್ಪರಿಗೆ ಹಿಡ್ಕೊಂಡು ಎಲ್ಲರಿಗೂ ಒಂದು ಬಸವ ತತ್ವದಾಗ ಒಂದು ಚಿಂತನೆ ನಡೀತಾ ಇತ್ತು. ಈಗ ಮುಂದೆ ನಿಜಗುಣಾನಂದರು, ಶರಣಬಸವ ಸ್ವಾಮಿಗಳು, ಮುದ್ಗಲ್ ಮಹಾಂತ ಸ್ವಾಮಿಗಳು ಅನೇಕರು ಪ್ರವಚನ ಮಾಡ್ತಾರೆ. ಹಿಂಗ ನಾಡಿನಾಗ ಮುಂದೆ ಚಲೋ ಪ್ರವಚನದ ಒಂದು ಚಿಂತೆ ಅಪ್ಪರೆಲ್ಲ ಚರ್ಚೆ ಮಾಡ್ತಿದ್ರು. ಆ ಮುಂದಿನ ಜನಾಂಗಕ್ಕೆ ಬಸವ ತತ್ವದ ಗಟ್ಟಿ ಧ್ವನಿಯಿಂದ ಹೇಳ್ತಕ್ಕಂಥವ್ರು ಇನ್ನೂ ಹೆಚ್ಚೆಚ್ಚು ಬೆಳೀತಕ್ಕಂಥ ಒಂದು ವ್ಯಕ್ತಿತ್ವ ಅದು ಸಿದ್ದಬಸವ ದೇವರ ಹತ್ತಿರ ಇದೆ. ಅವರು ಮುಂದಿನ ಇದರಲ್ಲಿ ಅವ್ರದ್ದು ಇನ್ನೂ ಹೆಚ್ಚೆಚ್ಚು ಬೆಳೀಲಿ. ಅವರೆಲ್ಲ ರೀತಿಯಿಂದ ನಾಡು, ರಾಷ್ಟ್ರ, ಪ್ರಪಂಚ ತುಂಬ ಹೆಂಗ್ ಧಾರವಾಡ ತಪೋನ್ ಕುಮಾರಸ್ವಾಮಿಗಳು ಅದ್ರ ಮೂಲಕನೇ ಜಗತ್ತಿಗೆ ಅವರು ಪರಿಚಯ ಆದ್ರು. ಅದೇ ರೀತಿ ಸಿದ್ದಬಸವ ದೇವರು ಅದು ಇನ್ನೂ ಹೆಚ್ಚೆಚ್ಚು ಅವ್ರ ಬಲ್ಲಿ ಅಂತ ಶಕ್ತಿ ಬಸವಾದಿ ಶರಣರು ಪರಮ ಪೂಜ್ಯರು ದಯಪಾಲಿಸ್ಲಿ ಅಂತಕ್ಕಂಥ ಮಾತನ್ನು ತಿಳಿಸಿ, ಮತ್ತೊಮ್ಮೆ ಅವರ ಪ್ರವಚನ, ಮತ್ತೆ ನಮಗೆ ಹಿಂಗೆ ಸಮಯ ಕೊಡ್ಲಿ, ಮತ್ತೆ ಅವ್ರದ್ದು ಬಸವ ಕಲ್ಯಾಣ ಇರ್ಬೋದು, ಮತ್ತೆ ನಮ್ಮ ಕಲ್ಯಾಣ ನಾಡಿನಾಗ ನಾವು ಸದಾ ಅವರನ್ನ ಸದ್ಬಳಕೆ ಮಾಡಿಕೊಂಡು ಅವರ ಆಶೀರ್ವಾದಕ್ಕೆ ನಾವು ನೀವೆಲ್ಲ ಸಾಕ್ಷಿ ಆಗೋಣ ಅಂತಕ್ಕಂಥ ಮಾತನ್ನು ತಿಳಿಸಿ, ಈಗ ಪರಮ ಪೂಜ್ಯರಿಂದ ಈ ಒಂದು ಸೇವಾ ಸಮಿತಿಯಿಂದ
ಹೇಗೈತೆ ಸಂತೋಷ ಬಂದದ?
ನಮ್ಮ ಸಂಜಯ್ ವಾಣಿಯ ಸಂಪಾದಕರಾಗಿರ್ತಕ್ಕಂಥ ಗಣೇಶ್ ಕುಮಾರ್ ಅವರು ಪೂಜ್ಯರಿಗೆ ಗೌರವ ಸಮರ್ಪಿಸ್ತಾ ಇದ್ದಾರೆ. ಅದೇ ರೀತಿ ಭಾಲ್ಕಿ ತಾಲೂಕಿನ ವರದಿಗಾರರಾಗಿರ್ತಕ್ಕಂಥ ನಮ್ಮ ಗಣಪತಿ ಬೋಚರಿ ಅವರು, ಅವರು ಕೂಡ ಪೂಜ್ಯರಿಗೆ ಗೌರವ.
ಕೊನೆಯದಾಗಿ ಪರಮ ಪೂಜ್ಯ ಅಪ್ಪಾಜಿಯವರ ಆಶೀರ್ವಚನವನ್ನ ಇರ್ತದೆ.
ನಾನು ಬಾಲ್ಯದಲ್ಲಿ ಈ ಕೊನೆ ಕಲ್ಯಾಣದ ಕೊನೆ ಘಟನೆಯನ್ನ ಲಿಂಗಾನಂದ ಸ್ವಾಮಿಗಳು ಕೇಳುವಾಗ ಕೇಳ್ತಾ ಇದ್ದಾಗ ನನ್ನ ಕಣ್ಣಲ್ಲಿ ನೀರು ಬಂದಿತ್ತು. ಮತ್ತೆ ನನ್ನ ಕಣ್ಣಲ್ಲಿ ನೀರು ಯಾವಾಗ ಬಂತು ಅಂದ್ರೆ ಪೂಜ್ಯರ ಪ್ರವಚನಕ್ಕೆ ಇವತ್ತೇ ನಾನು ಅಲ್ಲಿ ಕೆಳಗೆ ಕುಂತು ಕೇಳ್ತಾ ಇದ್ದಾಗ ನನ್ನ ಅರಿವಿಲ್ದಂಗೆ ಕಣ್ಣಲ್ಲಿ ನೀರು ಬಂತು. ಅದಕ್ಕೆ ಇನ್ನೇನು ಹೇಳೋದೇನು ಬಾಕಿ ಇಲ್ಲ. ಅವರು ಒಂದೊಂದು ಘಟನೆಗಳು ಒಂದೊಂದು ಕಣ್ಣು ಮುಂದೆ ಚಿತ್ರಣ ಕಟ್ಟುವಂಗ ಹೇಳಿದರು. ನನಗೆ ಬಹಳ ಸಂತೋಷ ಆಯಿತು. ದೊಡ್ಡಬಸವ ಪಟ್ಟದ್ದೇವರಲ್ಲಿ ಕರೆಸಿ ಸಾರ್ಥಕ ಆಯ್ತು ಅಂಥೇಳಿ ನನಗೆ ಅನಿಸ್ತು. ಅದಕ್ಕೆ ಒಂದು ಪೂಜ್ಯರಲ್ಲಿ ನಾನು ವಿನಂತಿ ಮಾಡ್ಕೊಳ್ತಾ ಇದ್ದೀನಿ. ಅವರು ದೊಡ್ಡ ಮಠ ಸಿಕ್ಕದ, ಪಟ್ಟಾಭಿಷೇಕ ಆಗ್ತದ, ಆಗಬೇಕು. ಆದ್ರೆ ಆ ಮಠದ ಕಾರೋಬಾರದಲ್ಲಿ ಸಿಕ್ಕಾಕೊಳ್ಳಾರ್ದನೆ ಈ ಪ್ರವಚನವನ್ನೇ ಮುಖ್ಯ ಗುರಿಯಾಗಿಟ್ಕೋಬೇಕು ಅಂತ ನಾನು ಕೊನೆ ಅವ್ರ ಪಾದಕ್ಕೆ ಕೇಳ್ಕೊಳ್ತಾ ಇದ್ದೀನಿ. ಯಾಕಂದ್ರೆ ಬಸವತತ್ವ ಪ್ರಚಾರ ಮಾಡೋಂಥ ಅವ್ರ ಸಂಖ್ಯೆ ಬಹಳ ವಿರಳತಿ ವಿರಳ, ಬಹಳ ಕಡಿಮೆ ಅಂದ್ರೆ ಕಡಿಮೆ. ಕ್ರಿಶ್ಚಿಯನ್ ತತ್ವ ಪ್ರಚಾರ ಮಾಡೋರು ಒಬ್ರಿಗೊಬ್ರು ಅದಾರ, ಗ್ರಾಮಕ್ಕೊಬ್ರು ಅದಾರ, ಒಂದೊಂದು ಹಳ್ಳಿಗೊಬ್ರು ಅದಾರ. ಆದ್ರೆ ಇಡೀ ಕರ್ನಾಟಕ ಎಲ್ಲ ಜಾಲಾಡಿದ್ರೆ ಒಂದು ಎರಡು ಸಂಖ್ಯೆ ದಾಟೋದು ಬಹಳ ಕಷ್ಟ ನಿಜವಾದ ಪ್ರವಚನ ಮಾಡೋರು. ಅಂದ್ರೆ ಅಷ್ಟು ಕೊರತೆ ಇದ್ದಾಗ, ಯಾಕಂದ್ರೆ ಸಾಮಾನ್ಯವಾಗಿ ಮಠಕ್ಕಾದ ಮೇಲೆ ಪ್ರವಚನ ಬಿಟ್ಟು ಬಿಡಂಥ ಉದಾಹರಣೆಗಳು ನಾನು ಸಾಕಷ್ಟು ಕಂಡೀನಿ. ಅದಕ್ಕೆ ಅದನ್ನು ಅವರು ಪ್ರವಚನ, ಯಾಕಂದ್ರೆ ಅವರಲ್ಲಿ ದೇವರು ಒಂದು ದೈವಿ ವಾಣಿ ಕೊಟ್ಟಾನ. ಹರಿಹರ ಕವಿ ಹೇಳ್ತಾರೆ, ಅಕ್ಷರಗಳು ಶಬ್ದಗಳು ಹೆಂಗೆ ಬರ್ತಿದ್ವು ಅಂದ್ರೆ ಸರ್ ನಾ ಮುಂದ ತಾ ಮುಂದ ಅಂತ ಆ ನಾಲಿಗೆ ಮೇಲೆ ಸರಸ್ವತಿ ಕುಣಿದಾಡ್ತಿದ್ದಳು ಅಂತ ಬರಿತಿರ್ತಾರೆ. ಹಂಗ ಪೂಜ್ಯರ ನಾಲಿಗೆ ಮೇಲೆ ಶಬ್ದ ಭಂಡಾರ ಥೈ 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 ಅಂತ ಕುಣಿತಿರ್ತಾರೆ. ಅಷ್ಟು ಶಬ್ದ ಭಂಡಾರ ಕರಗತ್ತದವರಿಗೆ.
ಮತ್ತು ಆಳವಾಗಿ ಅಧ್ಯಯನ ಮಾಡಿದ್ದಾರೆ. ಅನೇಕ ವಚನಗಳೆಲ್ಲ, ಜನಪದ ಸಾಹಿತ್ಯ ಎಲ್ಲ ಮುಖೋದ್ಗತವಾಗಿದ್ದಾವೆ. ಅಂಥ ಪರಮ ಪೂಜ್ಯರು ಬಂದು ಭಾಲ್ಕಿ ಪಟ್ಟಣಕ್ಕೆ ಬಂದು ನಮ್ಗೆ ಭಾಳ ಸಂತೋಷವನ್ನು ಉಂಟು ಮಾಡಿದ್ದಾರೆ. ನಾವು ಕೊಡುವ ಶಾಲು, ನಾವು ಕೊಡುವ ಸರ, ನಾವು ಕೊಡುವ ಅಲ್ಪ ಕಾಣಿಕೆ ಅದು ದೊಡ್ಡದಲ್ಲ. ಅವ್ರು ಬಂದದ್ದು ನಾವು ಎಷ್ಟು ಸಲ ಅವ್ರಿಗೆ ಶರಣಾರ್ಥಿ ಮಾಡಿದ್ರು ಕಡಿಮೆನೇ ಅಂತ ನನ್ನ ಭಾವನೆ ಇದೆ. ಅದಕ್ಕೆ ಪರಮ ಪೂಜ್ಯರ ಒಂದು ಸೇವೆ ನಮ್ಮ ಇಚ್ಛೆ ಅದ.
ಹಾಂ,
ಬಸವ ಕಲ್ಯಾಣದಲ್ಲಿ ನಾವು ಅನುಭವ ಮಂಟಪ ಉತ್ಸವ ಅಂತ ಕಾರ್ಯಕ್ರಮ ಮಾಡ್ತೀವಿ.
ಹೇಳ್ರಿ. ಹಾಂ ರೀ.
ಆ ಹಿನ್ನೆಲೆಯಲ್ಲಿ ಅಲ್ಲಿನೂ ಒಂದು 20 ದಿವಸ, ಒಂದು 25 ದಿವಸ, ಯಾವಾಗ 11 ದಿವಸ, ಯಾವಾಗ 15 ದಿವಸ ಪ್ರವಚನ ಅವಾಗ ಅವಾಗ ಮಾಡಿಸ್ತಾ ಇರ್ತೀವಿ.
ಹಾಂ, ಹೇಳ್ರಿ. ಅಲ್ಲಿ ಯಾರು ನಾಳೆನ ಬಲ್ ತಗೋರಿ, ಬುಕ್ ಸ್ಟಾಲ್ದಾಗ ಅವ ನೋಡ್ರಿ, ಯಾರು ನಾಳೆನ ಬಲ್.
ಅಲ್ಲಿನೂ ಬಸವ ಕಲ್ಯಾಣದಲ್ಲಿನೂ ಅವ್ರದ್ದೊಂದು ಸೇವೆ ಆಗಬೇಕು ಅಂತ ನನ್ನ ಬಯಕೆ ಅದ. ಅಲ್ಲಿ ಆ ಕಾರ್ಯಕ್ರಮವನ್ನು, ಆ ಸಮಯವನ್ನು ನೀಡ್ತಾರಂತ ನಮಗೆ ಭರವಸೆ ಅದ. ಅದಕ್ಕೆ ಪರಮ ಪೂಜ್ಯರದು ನಮ್ಮದು ಆತ್ಮೀಯವಾಗಿ ಒಡನಾಟ, ಸಮೀಪದ ಒಡನಾಟ ಇರಲಿಲ್ಲ. ವೇದಿಕೆ ಮೇಲೆ ಅಲ್ಲೊಮ್ಮೆ ಇಲ್ಲೊಮ್ಮೆ ಅವ್ರು ನೋಡಿರ್ಬೋದು. ಆದರೆ ಇವತ್ತು ಹತ್ತಿರದಿಂದ, ಆದರೆ ಇಲ್ಲಿ 10 ದಿವಸ ಇದ್ರೂ ನಮ್ಮ ಮಠದಾಗ ಹಿಂಗೆ ಕಾರ್ಯಕ್ರಮ ಕಾರ್ಯಕ್ರಮ ಬಿಜಿ ಇದ್ದಾಗ ನಾವು ಇರ್ತಿದ್ವಿ. ನಾವು ನಮ್ಮ ಪೂಜೆ ಆದಾಗ ಅವ್ರ ಪೂಜೆ ಇರ್ತಿದ್ದಿಲ್ಲ, ಅವ್ರ ಪೂಜೆ ಇದ್ದಾಗ ನಮ್ಮ ಪೂಜೆ ಇರ್ತಿದ್ದಿಲ್ಲ. ಪೂಜಾ ಸಮಯದಾಗೂ ಕೂಡ್ಲಿಕ್ಕೆ ಆಗ್ತಿದ್ದಿಲ್ಲ. ಒಂದು 10-15 ನಿಮಿಷ ಕುಂತು ಮಾತಾಡ್ಲಕ್ಕೂ ನನಗಾಗಿಲ್ಲ. ಆದ್ರೆ ನಾ 22 ತನ ಇರ್ತಾರಂತೆ ನನ್ನ ಬಯಕೆ ಇತ್ತು, ಭಾವನೆ ಇತ್ತು. ಆದ್ರೆ ಅನಿವಾರ್ಯ ಕಾರಣದಿಂದ ಅವರು ಹೋಗ್ತಾ ಇದ್ದಾರೆ. ಅದಕ್ಕೆ ಅದನ್ನು ಹೋಗಲಿ, ಮತ್ತೆ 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 ಅವರು ಬರಬೇಕು. ಇವತ್ತು ಗುರುಕುಲ ಮಕ್ಕಳಿಗೂ ಅವರು ಚೆನ್ನಾಗಿ ಅಲ್ಲಿ ಒಂದು ಅವರಿಗೆ ಉಪದೇಶವನ್ನು ಮಾಡಿ ಬಂದಿದ್ದಾರೆ. ಅಂಥ ಪರಮ ಪೂಜ್ಯರಿಗೆ ಮತ್ತೊಮ್ಮೆ ಸಾವಿರದ ಶರಣಾರ್ಥಿಯನ್ನು ಹೇಳಿ ನನ್ನ ನಾಲ್ಕು ಮಾತುಗಳನ್ನು ಮುಕ್ತಾಯ ಮಾಡ್ತೀನಿ. ಶರಣು ಶರಣಾರ್ಥಿ.
ಹಲೋ. ಆತ್ಮೀಯ ಶರಣ ಬಂಧುಗಳೇ, ಇದೊಂದು ಹೃದಯ ಸ್ಪರ್ಶಿ ಅಪ್ಪವರು ನಿಜಕ್ಕೂ ಅವ್ರ ಪ್ರವಚನ ಕೇಳಿ ಎಷ್ಟು ಅಪ್ಪವ್ರಿಗೆ ಹೃದಯ ತುಂಬ ಬಂದದ ಅಂತಂದ್ರೆ ಹೇಳಿದ್ರಲ್ಲ ಲಿಂಗಾನಂದ ಅಪ್ಪಗಳ ವಿಷಯ ಇಟ್ಕೊಂಡು. ನಿಜಕ್ಕೂ ಬಸವಣ್ಣವ್ರ ತತ್ವ ಪ್ರಚಾರ ಪ್ರಸಾರ ಆಗದು ಪ್ರವಚನಕಾರದಿಂದ. ಅದು ಅಪ್ಪವ್ರು ಈ ರೀತಿ ವಿನಮ್ರತೆಯಿಂದ ಅವ್ರ ಪಾದಕ್ಕೆ ಬೇಡ್ಕೊಂಡ್ರು. ಅವರು ಸದಾ ಪ್ರವಚನ ಮಾಡ್ಬೇಕಂತಕ್ಕಂಥ ಅಪ್ಪವ್ರದ್ದು ಏನು ಸಂಕಲ್ಪ ಅದ, ಅದು ಪೂರ್ತಿ ಅವ್ರಿಗೆ ಈಡೇರಿಸ್ತಾರಂತಕ್ಕಂಥ ನಂಬಿಕೆ ನಮ್ಮೆಲ್ಲರಿಗಿದೆ ಅಂತಕ್ಕಂಥ ಮಾತನ್ನು ತಿಳಿಸಿ, ನಾಳೆ ವಿಶೇಷ ಕಾರ್ಯಕ್ರಮಗಳಿವೆ ಬಹಳ. ನಾಳೆ, ನಾಡ್ದು ಮತ್ತೆ 22ಕ್ಕಂತೂ ಬೆಳಗ್ಗೆ ಹಿಡ್ಕೊಂಡು ಸಂಜೆ ತನಕ ಕಾರ್ಯಕ್ರಮ ಎಲ್ಲ ನಡೀತದೆ. ತಾವೆಲ್ಲರೂ ಹೆಚ್ಚಿನ ಹೆಚ್ಚಿನ ಸಂಖ್ಯೆಯಲ್ಲಿ ನಾಳೆ ತಾವು ಆಗಮಿಸಿ, ಮತ್ತು ನಾಳೆ ಕೂಡ ಎಲ್ಲರಿಗೂ ಪ್ರಸಾದ ವ್ಯವಸ್ಥೆ ಇಲ್ಲೇ, ತಾವೆಲ್ಲರೂ ಪ್ರಸಾದ ಕೂಡ ಇಲ್ಲೇ ಸ್ವೀಕರಿಸಬೇಕು. ನಾಳೆ, ನಾಡ್ದು, ಆಚೆ ನಾಡ್ದು 3 ದಿನ ಇಲ್ಲಿ ಒಂದು ವ್ಯವಸ್ಥೆಯನ್ನ ಇಲ್ಲೆಲ್ಲ ಈ ಒಂದು ಅಪ್ಪೋರ ಆಶ್ರಮದಲ್ಲಿ ಏನಿದೆ ಅಂದ್ರೆ, ತಾವೆಲ್ಲರೂ ಪ್ರತಿ ವರ್ಷ ಇಲ್ಲಿ ಗದಿಗೆ ಅಪ್ಪೋರ್ ದರ್ಶನ ತಗೋತೀರಿ, ಹಿಂದೆ ಹೋಗಿ ಟೆಂಗ್ ಹೊಡಿತೀರಿ. ಅಲ್ಲಿ ಅದು ಬಂದ್ ಆ ಟೆಂಗ್ ಹೊಡೆದ ತಕ್ಷಣ ಮತ್ತೆ ವಾಪಸ್ ಬಂದ ತಕ್ಷಣ ಅಲ್ಲಿ ಚನ್ನಬಸವ ಪಟ್ಟದೇವರೇ ಒಂದು ಎಕ್ಸಿಬಿಷನ್ ಮಾಡ್ತಾ ಇದ್ದಾರೆ. ಅಂದ್ರೆ ಇಡೀ ಅಪ್ಪೋರದಲ್ಲಿ ಪೂಜಾಕ್ಕೆ ಬಳಸಿದ್ದು ಪೂಜಾ ಸಾಮಗ್ರಿಗಳು, ಅವ್ರದ್ದು ಏನೇನ ಬಳಕೆ ಮಾಡಿರ್ತಕ್ಕಂಥದ್ದು, ಅವ್ರ ಬಗ್ಗೆ ಬರೆದಿರ್ತಕ್ಕಂಥ ಒಂದು 50ಕ್ಕೂ ಹೆಚ್ಚು ಕೃತಿಗಳು ಬಂದಾವ. ಮತ್ತು ಅಪ್ಪೋರು ಚನ್ನಬಸವ ಪಟ್ಟದೇವ್ರ ಬಗ್ಗೆನೆ ಡಿಗ್ರಿ ವಿದ್ಯಾರ್ಥಿಗಳಿಗೆ ಪಠ್ಯಪುಸ್ತಕ ಕೂಡ ಆಗಿದೆ. ಒಟ್ಟಾರೆ ಅಪ್ಪವ್ರದ್ದು ಏನೇನು ಅದನೋ ಅವೆಲ್ಲವೂ ಚಿತ್ರಣ ಇಲ್ಲಿ ತೋರಿಸ್ತಾರೆ. ಮತ್ತೆ ಮುಂದಿನ ಸರ್ತಿ ಅದಕ್ಕಿಂತ ಚಲೋ, ಈ ಸರ್ತಿ ಸಣ್ಣ ಪ್ರಮಾಣದಲ್ಲಿ ಆಗ್ತದೆ. ಇನ್ನು ಮುಂದೆ ಅದಕ್ಕೆ ಬದಲಾವಣೆ ಮಾಡಿಕೊಂಡು ಕರೆಕ್ಷನ್ ಮಾಡಿ ಮತ್ತಿಷ್ಟು ಮುಂದಿನ ಇದರಲ್ಲಿ ಚೆನ್ನಾಗಿ ಆಗ್ತದೆ. ಅದರ ನಂತರ ಕೆಳಗಡೆ ಎಲ್ಲರಿಗೂ, ಮಹಿಳೆಯರಿಗೆ ಪ್ರತ್ಯೇಕ, ಪುರುಷರಿಗೆ ಪ್ರತ್ಯೇಕ, ಅಲ್ಲೆಲ್ಲ ಪ್ರಸಾದ ವ್ಯವಸ್ಥೆ ಇರ್ತದೆ. ಯಾಕಂದ್ರೆ ಸರ್ವಜ್ಞ ಕವಿಯವರು ಹೇಳ್ತಾರೆ, ಅನ್ನ ದೇವರ ಮುಂದೆ ಇನ್ನೂ ದೇವರು ಉಂಟೆ ಅಂತಕ್ಕಂಥದ್ದು. ಯಾವ ಕಾರಣಕ್ಕೂ ಒಂದು ಅಗಳು ಕೂಡ ಚೆಲ್ಲಬೇಡ್ರಿ, ಒಂದು ಅಗಳು ಕೂಡ ಯಾವ ಕಾರಣಕ್ಕೂ ಹೆಚ್ಚು ಮಾಡಬೇಡ್ರಿ. ಮನೆಯವ್ರು ಚಲೋ ಇದ್ರು ಹೊರಗಿನವ್ರು ಬಂದವರು ಅದೇ ರೀತಿ ಇರ್ತಾರೆ. ನೀವು ಸ್ವಲ್ಪ ಏನಾದ್ರೂ ಮಾಡಿದ್ರಂದ್ರ ಇನ್ನ ಹೆಚ್ಚಿನ ರೀತಿಯಿಂದ ನೀವು ಚಲೋ ಇಟ್ರ ಅವ್ರು ನಿಮ್ಗಿಂತ ಚಲೋ ಇಡ್ತಾರ. ಅದರ ಸಲುವಾಗಿ ಪ್ರಸಾದದಾಗ ಎಂಥ ಪ್ರಸಂಗದಾಗೂ ಅನ್ನ ಹೆಚ್ಚು ಮಾಡಬಾರ್ದು. ಇಷ್ಟೆಲ್ಲ ಟೆಕ್ನಾಲಜಿ ಮುಂದೆ ಬಂದ್ರು ಕೂಡ ಇವತ್ತಿಗೂ ಜೋಳ ಅನ್ನದ ಕಾಳ ರೈತನ ಬೆವರದಿಂದ ಇಷ್ಟೆಲ್ಲರಿಗೆ ತೃಪ್ತಿಯನ್ನ ಪಡಿಸ್ತಾ ಇದ್ದಾರೆ. ಹೀಗಾಗಿ ಎಲ್ಲರಿಗೆ ನಾನು ಬಹಳ ಕಳಕಳಿಯಿಂದ ನಿಮಗ ನಮ್ರವಾಗಿ ವಿನಂತಿ ಮಾಡ್ಕೋತೀನಿ, ಯಾವ ಕಾರಣಕ್ಕೂ ಒಂದು ಅಗಳು ಕೂಡ ಅನ್ನವನ್ನ ಭಾಲ್ಕಿ ಜನ ಭಾಲ್ಕಿ ಅಪ್ಪೋರ್ ಶಿಷ್ಯರು, ಅಪ್ಪೋರ್ ಭಕ್ತಾದಿಗಳು ಎಷ್ಟು ಚಲೋ ಪ್ರಸಾದ ಮಾಡ್ತಾರ, ಎಷ್ಟು ಸ್ವಚ್ಛ ಇಡ್ತಾರ ಅಂಬದು ಇಡೀ ರಾಜ್ಯ ಜನ ಅಲ್ಲ, ದೇಶ ಜನ ನೋಡ್ಬೇಕಿದಕ್ಕೆ. ಯಾಕಂದ್ರೆ ಆ ರೀತಿ ನೀವೆಲ್ಲರೂ ಆ ವಾತಾವರಣವನ್ನ ಅಲ್ಲಿ ಯಾರೇ ಹೆಚ್ಚು ಮಾಡಲ್ಲ, ಅವ್ರಿಗೆ ವಿನಮ್ರತೆಯಿಂದ ನಯದಿಂದ ಹೆಚ್ಚು ಮಾಡಬೇಡ್ರಿ ಅಂತ ತಿಳ್ಕೊಂಡು ಹೇಳ್ರಿ. ಯಾಕಂದ್ರ ಪ್ರಸಾದ ಅದು ಅಪಾಯನ ಪ್ರಸಾದ ಅದ, ಯಾವ ಕಾರಣಕ್ಕೂ ಅದನ್ನ ಹೆಚ್ಚು ಮಾಡಬಾರ್ದು ಅಂತಕ್ಕಂಥ ಮಾತನ್ನು ತಿಳಿಸಿ, ಅದ್ರ ಜೊತೆ ನೀವೆಲ್ಲ ಯಾರೋ ನೀವು ದ್ವಿಚಕ್ರ ಇರ್ಬೋದು ಅಥವಾ ಕಾರ್ ಇರ್ಬೋದು, ಮತ್ತೊಂದು ಮತ್ತೊಂದು ಇಲ್ಲಿ ಮೂರ್ನಾಲ್ಕು ಕಡೆ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಅದರ ಸಲುವಾಗಿ ಇಲ್ಲಿ ಟೌನ್ ಹಾಲ್ ಮುಂದ, ಆ ನಂತರ ಈ ಕಡೆ ಸಂಗಮೇಶ್ವರ ಕಾಲೇಜ್ ಕಡೆ, ಆ ನಂತರ ಆ ಕಡೆ ಬಸವೇಶ್ವರ ಸರ್ಕಲ್ದಲ್ಲಿ ಸರ್ಕಾರಿ ಕಾಲೇಜ್ ಕಡೆ ಈ ರೀತಿ ವ್ಯವಸ್ಥೆಗಳನ್ನ ಮಾಡಿದ್ದಾರೆ. ಅದಕ್ಕೆಲ್ಲರೂ ಸಹಕಾರ ಕೊಡ್ರಿ. ಸ್ವಚ್ಛತೆಗೆ, ಶಿಸ್ತಿಗೆ, ಸಮಯ ಪಾಲನೆ, ಅದಕ್ಕೆಲ್ಲಕ್ಕಿಂತ ಹೆಚ್ಚಿನ ಮಹತ್ವ ಕೊಡ್ರಿ ಅಂತಕ್ಕಂಥ ಮಾತನ್ನು ತಿಳಿಸಿ, ಇಲ್ಲಿ ನಾಳೆ ಈಗ ದಿನ ಯಾವ ರೀತಿ ಪ್ರವಚನ ನಡೆದೋ ಅದೇ ರೀತಿ ನಡೀತದೆ. ಒಂದು ವಿಷಯದ ಮೇಲೆ ಬೆಳಕು ಚೆಲ್ತಾರೆ, ಅದರ ನಂತರ ಒಬ್ಬರಿಬ್ಬರು ಮಾತಾಡಿ ಎಲ್ಲರೂ ಪ್ರಸಾದ ಸ್ವೀಕರಿಸಬೇಕು. 2 ದಿನ ಅದೇ ರೀತಿ ನಡೀತದೆ. ಮತ್ತೆ ಸುಪ್ರಭಾತ ಸಮಯದಲ್ಲಿ ತಾವೆಲ್ಲರೂ ಸಾಮೂಹಿಕ ವಚನ ಪಾರಾಯಣದಲ್ಲಿ ಬಹಳ ಯಶಸ್ವಿಯಾಗಿ ಆ ವಚನ ಪಾರಾಯಣ ಯಶಸ್ವಿ ಮಾಡ್ತಾ ಇದ್ದೀರಿ. 22ಕ್ಕೆ ಬಸವ ನಡಿಗೆ ಅಂತ ಸುತ್ತಮುತ್ತ ಊರವರು ಭಜನೆ ಮಾಡ್ಕೋತಾನೆ ಮಠದಿಂದ ಆಶ್ರಮ ಬರ್ತಾರೆ. ವಚನಗಳ ಮೇಲೆ, ಇದು ವಚನ ಜಾತ್ರೆ ಇರೋದ್ರಿಂದ ವಚನಗಳ ಮೇಲೆ ಭಜನೆ ಮಾಡ್ಕೋತ ಇಲ್ಲಿಗೆ ಬರೋದು. ಇಲ್ಲಿ ಶಟಸ್ಥಲ ಧ್ವಜಾರೋಹಣ ಆಗಿ ಮ್ಯಾಗೆ ಮತ್ತೆ ಪ್ರಸಾದ ತಗೊಳ್ಳೋದು. ಮತ್ತೆ 10 ಗಂಟೆಗೆ ಸರಿಯಾಗಿ ಇಲ್ಲಿ ವೇದಿಕೆ ಕಾರ್ಯಕ್ರಮಗಳು ನಡೀತವೆ. ರಾಜ್ಯಪಾಲರು ಬಂದ ತಕ್ಷಣ ಉದ್ಘಾಟನೆ ಆಗ್ತದೆ. ಸಚಿವ ಸಂಪುಟ ದರ್ಜೆ ಸಚಿವರು, ಅನೇಕರು ಮಠಾಧೀಶರು ಈ ವೇದಿಕೆ ಮೇಲೆ ಬೆಳಗ್ಗೆಯಿಂದ ಸಂಜೆ ತನಕ ನಡೀತದೆ. ಇದಕ್ಕೆಲ್ಲ ನಿಮ್ಮ ಮನೆ ಪೂರ್ತಿ ತುಂಬಬೇಕು. ಅಂದ್ರೆ ನಿಮ್ಮ ಮಗಳು, ಅಳಿಯ, ಏನೇ ಅಳಗ ಬಳಗ ಎಲ್ಲರಿಗೆ ಕರ್ಸ್ಕೋರಿ. ಇಡೀ ಎಲ್ಲರೂ ಎಲ್ಲಿ ಅಂತಂದ್ರೆ ಚನ್ನಬಸವ ಆಶ್ರಮ ಅಂತೆ ನೀವು ತೋರಿಸ್ಕೊಡ್ತೀರಿ ಅಂತಕ್ಕಂಥ ನಂಬಿಕೆ ಇದೆ ಅಂತಕ್ಕಂಥ ಮಾತನ್ನು ತಿಳಿಸಿ ಎಲ್ಲರಿಗೂ ಭಕ್ತಿಪೂರ್ವಕ ಶರಣು ಶರಣಾರ್ಥಿ.
ಪರಮ ಪೂಜ್ಯರಿಗೆ ಭಕ್ತಿಯ ಶರಣಾರ್ಥಿಗಳು. ಈಗ ಕೊನೆಯದಾಗಿ ವಚನ ಮಂಗಲ. ಬಸವಣ್ಣನೇ ತಾಯಿ, ಬಸವಣ್ಣನೇ ತಂದೆ, ಬಸವಣ್ಣನೇ ಪರಮ ಬಂಧು ಎನಗೆ. ವಸುದೇಶ ಕಪಿಲ ಸಿದ್ಧ ಮಲ್ಲಿಕಾರ್ಜುನ, ನಿಮ್ಮ ಹೆಸರಿಟ್ಟ ಗುರು ಬಸವಣ್ಣನಯ್ಯ. ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ಎನಗೆ ನೀವಲ್ಲದೆ ಮತ್ತಾರು ಇಲ್ಲವಯ್ಯ. ಕೂಡಲ ಸಂಗಮ ದೇವ, ಹಾಲಲ್ಲದ್ದು ನೀರಲ್ಲದ್ದು ನಿಮ್ಮ ಧರ್ಮ. ಶರಣ ಸತಿ ಲಿಂಗಪತಿ ಹರ ಹರ ಮಹಾದೇವ ಬಸವ. ವಿಶ್ವಗುರು ಬಸವಣ್ಣನವರಿಗೆ, ವೀರ ವೈರಾಗಿ ನಿಧಿ ಅಕ್ಕ ಮಹಾದೇವಿ ತಾಯಿಯವರಿಗೆ.